ವಿಶ್ವಕ್ಕೆ ಮಾದರಿಯಾಗಿರುವ ಭಾರತೀಯ ಸಂವಿಧಾನ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಭದ್ರ ಬುನಾದಿಯಾಗಿದೆ ಎಂದು ಸಂಸದ ಶ್ರೇಯಸ್ ಎಂ ಪಟೇಲ್ ಹೇಳಿದರು. ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಭಾನುವಾರ ಕೊಡಗು ಗಡಿಭಾಗದ ಅರಕಲಗೂಡು ತಾಲೂಕಿನ ಕಡುವಿನ ಹೊಸಳ್ಳಿಯಿಂದ ಹಾಸನ ಮಾರ್ಗವಾಗಿ ಬೇಲೂರು ತಾಲೂಕಿನ ಕೈಮಾರವರೆಗೆ ರಚಿಸಲಾಗಿದ್ದ ಮಾನವ ಸರಪಳಿಯಲ್ಲಿ ಕೈಜೋಡಿಸಿ ಬಳಿಕ ಮಾತನಾಡಿದ ಅವರು, ಭಾರತದ ಪ್ರಜೆಯಾಗಿ ಈ ದಿನ ಹೆಮ್ಮೆ ಪಡುವ ದಿನವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಜಾತಿ ಭೇದವಿಲ್ಲದೆ ಎಲ್ಲರೂ ಕೈಕೈ ಹಿಡಿದು ಸಮಾನತೆಯ ಸಂದೇಶ ಸಾರಿದ್ದಾರೆ. ಇದರ ಯಶಸ್ಸಿನ ಹಿಂದೆ ಜಿಲ್ಲಾಡಳಿತದ ಅಧಿಕಾರಿಗಳ ಅಪಾರವಾದ ಶ್ರಮವಿದೆ ಎಂದರು.
ಆ, ಬಸವ ಕಲ್ಯಾಣ ಬೀದರ್ನಿಂದ ಹಿಡಿದು ಚಾಮರಾಜನಗರ್ಗೊಂದು ಒಂದು ಇತಿಹಾಸ ಪುಟ ಸೇರಿದೆ. ನಮ್ಮ ಜಿಲ್ಲೆಯಲ್ಲೂ ಸಹ ಕಡುವಿನ ಹೊಸಳ್ಳಿ ಗ್ರಾಮದ ಆ, ಚಂದ್ರ ಅರಕಲಗೂಡು ತಾಲೂಕಿನಿಂದ ಹಿಡಿದು ಆ, ಬೇಲೂರು ಆ, ಬೇಲೂರಿನ ಕೈಮರ ಚೆಕ್ ಪೋಸ್ಟ್ವರೆಗೂ ಇವತ್ತು ಒಂದು ಮಾನವ ಸರಪಳಿಯನ್ನು ನಾವು ಹಿಡಿದಿದ್ದೀವಿ. ಆ, ಒಂದು ಐತಿಹಾಸಿಕ ಆ, ಕಾರ್ಯಕ್ರಮಕ್ಕೆ ಸಾಕ್ಷಿ ಅಂತ ನಮ್ಮೆಲ್ಲ ಮಕ್ಕಳು, ವಿವಿಧ ಸಂಘ ಸಂಸ್ಥೆಯ ಆ, ಪ್ರತಿನಿಧಿಗಳು, ಚುನಾಯಿತ ಪ್ರತಿನಿಧಿಗಳು ಎಲ್ಲರಿಗೂ ಅಭಿನಂದಿಸ್ತೀನಿ. ಈ ಒಂದು ಇಪ್ಪತ್ತು ದಿನದ ಹಗಲಿರುಳು ಶ್ರಮಿಸಿದಂತಹ ಎಲ್ಲ ನಮ್ಮ ಅಧಿಕಾರಿಗಳು ಸಹ ಅಭಿನಂದಿಸ್ತೀನಿ. ಒಂದು ಆ, ಭಾರತದ ಪ್ರಜೆಯಾಗಿ, ಒಂದು ಕನ್ನಡಿಗನಾಗಿ ಒಂದು ಹೆಮ್ಮೆ ಪಡುವಂಥ ದಿನ, ಒಂದು ಇತಿಹಾಸಕ್ಕೆ ಇತಿಹಾಸ ಪುಟ ಸೇರುವಂಥ ದಿನ ಅಂತ ನಾನು ಅನ್ಸುತ್ತೆ.
ಶಾಸಕ ಸ್ವರೂಪ್ ಹೆಚ್ ಪ್ರಕಾಶ್ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬರ ಬದುಕು ಸುಗಮವಾಗಿದೆ. ಸಂವಿಧಾನದ ಜಾಗೃತಿಗಾಗಿ ಸರ್ಕಾರ ಹಲವು ಕ್ರಮಗಳನ್ನು ಆಯೋಜಿಸಿದ್ದು, ಈ ಪೈಕಿ ಮಾನವ ಸರಪಳಿ ಕಾರ್ಯಕ್ರಮ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ವಿವಿಧ ಸಂಘ ಸಂಸ್ಥೆಗಳು, ಇಲಾಖೆಗಳು ಸಹಕಾರ ನೀಡಿದ್ದು, ಜಿಲ್ಲಾಡಳಿತ ಕೂಡ ಇದನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಪ್ರಭುತ್ವದ ದಿನಾಚರಣೆ ಶುಭಾಶಯಗಳು ಕೂಡ ಕೋರ್ತಾ, ಇವತ್ತು ಸರ್ಕಾರದ ಐತಿಹಾಸಿಕ ಒಂದು ಕಾರ್ಯಕ್ರಮ ಆ, ಮಾನವ ಸರಪಳಿ ಮಾಡೋ ಮುಖಾಂತರ ನಮ್ಮ ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಒಂದು ಲಕ್ಷದಿಂದ ಹೆಚ್ಚು ಇವತ್ತು ಮಕ್ಕಳಿರ್ಬೋದು, ಶಾಲಾ ಮಕ್ಕಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು ಮತ್ತು ಸರ್ಕಾರಿ ನೌಕರರು, ಜಿಲ್ಲಾ ಮಟ್ಟದ ಮತ್ತು ತರ್- ತಾಲೂಕು ಮಟ್ಟದ ಎಲ್ಲ ನೌಕರರೆಲ್ಲ ಸೇರಿ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇವತ್ತು ಸಂವಿಧಾನವನ್ನು ಓದಿಸೋ ಮುಖಾಂತರ ನಾವು ಸ- ಸಮಾನತೆಯನ್ನು ಕಾಣಬೇಕು ಅಂತ ಎಲ್ಲರೂ ಕೂಡ ನಾವು ಆ, ನಮ್ಮ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪ್ರ ಪ್ರ ಏನು ಸಂವಿಧಾನ ರಚನೆ ಮಾಡಿದರೆ ಅದನ್ನು ನಾವು ಎತ್ತಿಡೋ ಮುಖಾಂತರ ಇವತ್ತು ಸರ್ಕಾರದ ಒಂದು ಕಾರ್ಯಕ್ರಮ ನಾವು ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಜಿಲ್ಲಾಡಳಿತ ಮತ್ತು ಸಂಸದರೆಲ್ಲರೂ ಕೂಡ ಸೇರಿ ಇವತ್ತು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಧನ್ಯವಾದಗಳು.
ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಮಾತನಾಡಿ, ಹಾಸನ ಜಿಲ್ಲೆಯಲ್ಲಿ ಅರಕಲಗೂಡು, ಹಾಸನ ಹಾಗೂ ಬೇಲೂರು ತಾಲೂಕು ಮಾರ್ಗವಾಗಿ ಮಾನವ ಸರಪಳಿ ನಡೆದಿದ್ದು, ಒಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನರ ಇದರಲ್ಲಿ ಭಾಗಿಯಾಗಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಒಟ್ಟು ನೂರ ಹದಿನಾಲ್ಕು ಕಿಲೋಮೀಟರ್ ಮಾನವ ಸರಪಳಿ ರಚನೆಯಾಗಿದ್ದು, ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ಮೂಡಿಬಂದಿದೆ ಎಂದರು.
ಹಾಸನ ಜಿಲ್ಲೆಯಲ್ಲಿ ಆ, ಮ- ಅರಕಲಗೂಡು, ಹಾಸನ ಮತ್ತು ಬೇಲೂರು. ಅರ್ಕಲ್ಗೂಡಿನ ಕಡುವಿನ ಹೊಸಳ್ಳಿಯಿಂದ ಪ್ರಾರಂಭಗೊಂಡು ನಮ್ಮಲ್ಲಿ ಚನ್ನಸಂದ್ರ ಗೇಟ್ ಅಂತಂದ್ಬಿಟ್ಟು ಏನಿದೆ ಬೇಲೂರಲ್ಲಿ, ಅಲ್ಲಿನವರೆಗೂ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ, ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಇರ್ಬೋದು, ಒಂದು ಲಕ್ಷ ಮೂವತ್ತು ಸಾವಿರ ಜನ ಇರ್ಬೋದು, ಅಷ್ಟು ಜನ ಪಾಲ್ಗೊಂಡಿದ್ದಾರೆ. ಮಾನವ ಸರಪಳಿಯನ್ನು ಯಶಸ್ವಿಯಾಗಿ ನಾವು ನಿರ್ಮಾಣ ಮಾಡಿದ್ದೇವೆ. ಆಮೇಲೆ ನ- ವೇದಿಕೆ ಕಾರ್ಯಕ್ರಮವನ್ನು ಕೂಡ ನಮ್ಮ ಮಾನ್ಯ ಶಾಸಕರು, ಹಾಸನ ವಿಧಾನಸಭಾ ಕ್ಷೇತ್ರ ಮತ್ತು ನಮ್ಮ ಲೋಕಸಭಾ ಸದಸ್ಯರು ಇವರೆಲ್ಲ ಬಂದು ಯಶಸ್ವಿಗೊಳಿಸ್ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಧನ್ಯವಾದಗಳು. ತಾವು ಕೂಡ ತಮ್ಮ ಆ, ಒಂದು ಏನು ಆಕ್ಷನ್ ಇದೆ, ಭಾಳ ಬ- ಪೂರಕವಾಗಿದೆ. Thank you so much. ನಮ್ಮ ಜಿಲ್ಲೆಯಲ್ಲಿ ನೂರ ಹದಿನಾಲ್ಕು ಕಿಲೋಮೀಟ್ರ್ ನೂರ ಹದಿನಾಲ್ಕು ಕಿಲೋಮೀಟ್ರು. ಇದು ಬೀದರಿಂದ ಪ್ರಾರಂಭಗೊಂಡು ಚಾಮರಾಜನಗರದವರೆಗೆ ಎಂಡ್ ಆಗುತ್ತೆ. ಡ್ರೋನ್ ಶೂಟಿಂಗ್ ಎಲ್ಲ ಆಯಿತು. ಡ್ರೋನ್ ಮೂಲಕ ಈ ಒಂದು ಚಿತ್ರಣವನ್ನು ತೆಗೆದುಕೊಳ್ಳುವಂಥದ್ದು ಆಯಿತು. ಚೆನ್ನಾಗಾಯಿತು. Thank you so much. ಆಗಲಿ, ನಮಸ್ಕಾರ.
ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ, ಎಸ್ಪಿ ಮೊಹಮ್ಮದ್ ಸುಜೀತಾ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳ ಮುಖಂಡರು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳಿದ್ದರು.